Hi hello ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಮೊನ್ನೆ ಮೊನ್ನೆ ಅಷ್ಟೇ ನಾನು ಮತ್ತು ನನ್ನ ಮಗಳು ಇಬ್ಬರು ಸೇರಿ ಸಿರ್ಸಿಯಲ್ಲಿ ಹೊಸದಾಗಿ ಆರಂಭಗೊಂಡಿರುವಂಥ ಅವತಾರ ಸಿಲ್ಕ್ ಸಾರಿ ಶೋರೂಮಿಗೆ ಹೋಗಿದ್ವಿ. ಅಲ್ಲಿಯ ವಿಡಿಯೋವನ್ನು ಇಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಹೊಸಪೇಟೆ ರಸ್ತೆಯಲ್ಲಿರುವ ಅವತಾರ ಸಿಲ್ಕ್ ಇದು ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಶುಭಾರಂಭಗೊಂಡಿದ್ದು ಈಗಾಗಲೇ ಗ್ರಾಹಕರ ಮನಸ್ಸನ್ನು ಗೆದ್ದಿದೆ. ನೀವು ಹೊಸ ರೇಷ್ಮೆ ಅಥವಾ ಡ್ರೆಸ್ ಹುಡುಕುತ್ತಿದ್ದರೆ ಒಮ್ಮೆ ಅವತಾರ ಸಿಲ್ಕ್ ಸಾರಿ ಅಂಗಡಿಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ರೀತಿಯ ಸೀರೆಗಳು ಕೂಡ ಲಭ್ಯವಿದೆ. ರೇಷ್ಮೆ ಸೀರೆ, ಕಾಟನ್ ಸೀರೆ, ಆಕರ್ಷಕ ವಿನ್ಯಾಸದ ಪಾರ್ಟಿ ವೇರ್ ಸೀರೆ, ಸಾಂಪ್ರದಾಯಿಕ ಹಾಗೂ ನವೀನ ಶೈಲಿಯ ವೈವಿಧ್ಯಮಯವಾದ ಸೀರೆಯನ್ನು ನಾವಿಲ್ಲಿ ನೋಡಬಹುದು. ವಿಶಾಲವಾದ ಶೋರೂಮನ್ನು ಹೊಂದಿದೆ. ಸ್ನೇಹಪೂರ್ಣವಾದ ಗ್ರಾಹಕರ ಸೇವೆಯನ್ನು ಕೂಡ ನನಗೆ ಅನುಭವವಾಯಿತು. ಅತ್ಯಂತ ಸಮಂಜಸವಾದ ಬೆಲೆ ಅಂತ ಅನಿಸ್ತು. ಅಷ್ಟೇ ಅಲ್ಲ, ನಿತ್ಯ ಹೊಸ ಸ್ಟಾಕ್ ಕೂಡ ಇಲ್ಲಿ ಬರ್ತಾ ಇರುತ್ತಂತೆ. ನಾನು ಸೀರೆಯನ್ನು ನೋಡಿದಾಗ ಪ್ರತಿಯೊಂದು ಸೀರೆಗೂ ಕೂಡ ತಮ್ಮದೇ ಆದ ವೈಶಿಷ್ಟ್ಯವಿತ್ತು. ಬಣ್ಣಗಳು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಟೀರಿಯಲ್ಗಳು ಮೃದುವಾಗಿತ್ತು. ಸಾಂಪ್ರದಾಯಿಕದ ಜೊತೆಗೆ ಟ್ರೆಂಡಿಯ ಸೀರೆಗಳು ಕೂಡ ಲಭ್ಯ ಇದೆ. ಅವತಾರ ಸಿಲ್ಕ್ ಇಲ್ಲಿರುವಂತಹ ಲೆಹೆಂಗಾ ಸೆಕ್ಷನನ್ನು ಒಮ್ಮೆ ನೋಡಿದರೆ ಮತ್ತೆ ಮತ್ತೆ ನೋಡಬೇಕು ಅನಿಸುತ್ತೆ, ಅಷ್ಟು ಅತ್ಯದ್ಭುತವಾಗಿದೆ. ಗ್ರ್ಯಾಂಡ್ ಲುಕ್ ಕೊಡಲಿಕ್ಕೆ heavy embroidery lehenga, light weight lehenga, ಹಾಗೆ ಟ್ರೆಡಿಷ್ನಲ್ ಲೆಹೆಂಗಾ ಎಲ್ಲವನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಬೇರೆ ಬೇರೆ ರೀತಿಯ ರೇಟುಗಳು ಕೂಡ ಇದೆ. ತುಂಬ ಚೆನ್ನಾಗಿದೆ. ಒಂದ್ಸರಿ ನೀವು ಹೋಗಿ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೋದ್ರಲ್ಲಿ ಡೌಟೇ ಇಲ್ಲ, ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಿದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಫೋರ್ಟಿ ಒನ್ ತೌಸಂಡ್ ಅಂತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಹತ್ತಿರ ನೋಡಿದರೆ ಹಾಂ
ಪ್ಯೂರ್ ರೇಷ್ಮೆ ನಿಮಗೆ ಪ್ಯೂರ್ ಜರಿ, ಟೂ ಗ್ರಾಮ್ ಗೋಲ್ಡ್ ಜರಿ ಮಿಕ್ಸ್ ಬರುತ್ತೆ ಗೋಲ್ಡ್ ನಿಮಗೆ.
ಹಾಂ ಹಾಂ ಅದೇ ತುಂಬ ಚೆನ್ನಾಗಿದೆ.
Two thousand two thousand five hundred below.
Two thousand five hundred.
ಹಾಂ, two thousand five hundred.
ವಾ, ಬೇಕಾದಷ್ಟು ಕಲರ್ ಇದೆ ರೀ, ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚಂದ.
Three three and half tissue
ಹಾಂ, tissue silk
tissue silk.
Zari butta with stone.
ತುಂಬ ಚೆನ್ನಾಗಿದೆ.
ಇದು ಕಾಂಜೀರಂ ಸ್ಟಾರ್ಟಿಂಗ್ ಪ್ರೈಸ್ ಪ್ಯೂರ್ ಸಿಲ್ಕಲ್ಲಿ ಫೈವ್ ತೌಸಂಡ್ ಸ್ಟಾರ್ಟಿಂಗ್.
ಹ್ಞೂ ವಾ.
ಪ್ಯೂರಲ್ಲಿ.
ಫೈವ್ ತೌಸಂಡಿಂದ
ಸ್ಟಾರ್ಟಿಂಗ್ ಆಗುತ್ತೆ ಕಾಂಜೀರಂ ಪ್ಯೂರಲ್ಲಿ ನಿಮಗೆ.
ಹಾಂ ಹಾಂ ಹ್ಞೂ
ಕಂಚಿ ಅಂದರೆ ಸೆಮಿ ಬರುತ್ತೆ, ಫೈವ್ ಬಿಲೋ ಸೆಮಿ ಸಿಲ್ಕ್ ಅಂತ ಬರುತ್ತೆ.
ಹಾಂ ಹಾಂ ಹಾಂ
ಫೈವ್ ಎಬೋ ನಿಮಗೆ ಕಂಚಿ ಸಿಲ್ಕ್ ಪ್ಯೂರು. ಅದರಲ್ಲೇ ಪರ್ಸೆಂಟೇಜ್ ಬರುತ್ತೆ ನಿಮಗೆ.
ಹ್ಞೂ
ಸಿಕ್ಸ್ ತೌಸಂಡ್ ಈ ರೇಂಜಲ್ಲಿ.
ಇದೆಷ್ಟು?
Six thousand seven hundred something.
ಹಾಂ, Okay, ಚೆನ್ನಾಗಿದೆ. ಇದು ಸ್ಟೋನ್ ವರ್ಕ್ ಇದೆಯಲ್ಲ ಸಿಲ್ಕಿಗೆ?
Stone stone
ಹಾಂ.
sub bridal ಮದುವೆ ಸೀರೆ.
ಹ್ಞೂ, ಚೆನ್ನಾಗಿದೆ ರೀ.
ಸಿಕ್ಸ್ ಸೆವೆನ್ ರೇಂಜಲ್ಲಿ.
ಹಾಂ.
ಮತ್ತು ಇದು ಟಿಶ್ಯೂ ಪ್ಯೂರಲ್ಲಿ ನಿಮಗೆ
ಹ್ಞೂ.
ಟೆನ್ ರೇಂಜಲ್ಲಿ.
ಓ, ten thousand.
Ten thousand eleven thousand eight hundred exact rate.
ಹಾಂ ಹಾಂ ಹಾಂ
ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ.
ಹಾಂ.
ಇದ್ರ ಮೇಲೆ ಫಿಫ್ಟೀನ್ ಪರ್ಸೆಂಟ್ ಲೆಸ್.
ಅದೇ.
ಸೆಲೆಬ್ರಿಟಿ ಸ್ಯಾರೀಸ್ ಅಂತ ಬರುತ್ತಲ್ಲ.
ಹ್ಞೂ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮಸ್ತ್ ರೀ, ಎಲ್ಲ ಚೆನ್ನಾಗಿದೆ ನೋಡಿ.
ಇದಿತ್ತು ಒಂದು twenty three. Fold ಮಾಡ್ಕೊಂಬನ್ನಿ ಆ ಕಡೆಯಿಂದ.
ಎಲ್ಲ ಸೀರೆಗೂ ರೇಟು ಕೂಡ ಹೇಳಿದ್ರು. ಇದೆಷ್ಟು?
Twenty three thousand.
Twenty three thousand ನೋಡಿ. ವಾ, ಮಸ್ತ್ ಇದೆ ರೀ, ಚೆನ್ನಾಗಿದೆ.
ಇದು ಮೇಡಮ್ ಹಿಂಗಿದೆ ಉದ್ದ ಹಿಂಗೆ. ಹ್ಞೂ
ವಾ, ಸಿಲ್ವರ್.
ಇದೊಂದು ಡಿಫ್ರೆಂಟ್ ಐತಿ, ತೆಂಗಿನ ಮರ
ಇದೇನು?
ಫ್ಯಾನ್ಸಿ ಫ್ಯಾನ್ಸಿ ಎಲ್ಲ.
ಹಾಂ, ಎಷ್ಟಿದು?
Twenty twenty one thousand.
Twenty ಹ್ಞೂ ಎಲ್ಲ ಸಿಲ್ಕ್ ಎಲ್ಲ ಸಿಲ್ಕ್ ಸೀರೆನೂ ತುಂಬ ಚೆನ್ನಾಗಿದೆ.
ಪ್ಯೂರ್ ಜರಿ ನಿಮಗೆ ಬ್ರೈಡಲ್.
ತುಂಬ ಚೆನ್ನಾಗಿದೆ. ಇದೆಷ್ಟು?
Forty forty one thousand.
Forty one thousand. ಇಲ್ಲಿ ನೋಡಿ ಕಾಣಿಸ್ತಾ ಇದೆ, ಫೋರ್ಟಿ ಒನ್ ತೌಸಂಡ್ ಅಂತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಹತ್ತಿರ ನೋಡಿದರೆ ಹಾಂ
Pure ರೇಷ್ಮೆ ನಿಮಗೆ ಪ್ಯೂರ್ ಜರಿ, ಟೂ ಗ್ರಾಮ್ ಗೋಲ್ಡ್ ಜರಿ ಮಿಕ್ಸ್ ಬರುತ್ತೆ ಗೋಲ್ಡ್ ನಿಮಗೆ.
ಹಾಂ ಹಾಂ ಅದೇ ತುಂಬ ಚೆನ್ನಾಗಿದೆ.
Five thousand.
Four ತೌಸಂಡಾ?
Designer concept.
ಹಾಂ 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 ಇದು ವರ್ಕ್ ಇದೆಯಲ್ಲ, ಅದು ಅದಕ್ಕೆ ಸ್ವಲ್ಪ ಕಾಸ್ಟ್ಲಿ ಇದೆ.
ಹಾಂ, ವರ್ಕ್ ಇದೆ.
ಹ್ಞೂ, ಚೆನ್ನಾಗಿದೆ. ಕಲರ್ ಕೂಡ ತುಂಬ ಸ್ಪೆಷಲ್ ಅಂತ ಅನಿಸ್ತಾ ಇದೆ ಅಲ್ಲ?
ಹಾಂ,
ಇದು ರೇಟ್ ಎಷ್ಟು?
ಇದು five thousand.
Five thousand shimmer chiffon, pure shimmer chiffon.
ಓ ಹಾಂ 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 ಚೆನ್ನಾಗಿದೆ. ಇದ್ರ ವರ್ಕೇ ಸಕ್ಕ ಸ್ಟೋನ್ ವರ್ಕ್ ಚೆನ್ನಾಗಿದೆ.
Thousand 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 five hundred.
ಇದ್ರದ್ದೆಷ್ಟು ನೋಡಿ, ಇದು ತೌಸಂಡ್ ಫೈವ್ ಹಂಡ್ರೆಡ್, ಇದು Five thousand.
Thousand three.
Four thousand.
ಚೆನ್ನಾಗಿದೆ ನೋಡಿ. ಈ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು ಕೂಡ ತುಂಬ ಚೆನ್ನಾಗೇ ಇದೆ. ಇದಕ್ಕೆ ಅದಕ್ಕೆ ಏನು ಕಡಿಮೆ ಇಲ್ಲ ಅಲ್ಲ?
ಇದು thousand seven
Thousand seven ಹಂಡ್ರೆಡಾ?
seven
ಹ್ಞೂ, ಚೆನ್ನಾಗಿದೆ. ಕಲರ್ ಅಂತೂ ಬಿಡಿ ಮಸ್ತಾಗಿದೆ. ಇದೆಷ್ಟು?
Eight eighty eight hundred eight.
ಹಾಂ, ಚೆನ್ನಾಗಿದೆ, ಗ್ರ್ಯಾಂಡಾಗಿದೆ, ಮಸ್ತ್.
ಜಸ್ಟ್ ವೇರ್ ಮಾಡಿ ನೋಡಿ ಮೇಡಮ್.
ಹಾಂ, ಗ್ರ್ಯಾಂಡಾಗಿದೆ, ಸ್ಟೋನ್ ವರ್ಕಲ್ಲ ಮಸ್ತು. ಈ ಸೀರೆ ನೋಡಿದ್ರಂತೂ ಫೈವ್ ತೌಸಂಡ್ ಆಗಿದೆ ಅಲ್ಲ?
ಹೌದು, ಗ್ರ್ಯಾಂಡ್ ಲುಕ್ ಇದೆ ಅಲ್ಲ.
ಅಲ್ವಾ? ಅಷ್ಟು ಚೆನ್ನಾಗಿದೆ.
ಈ ಥರದ್ದು.
ಇಲ್ಲಿ ನೋಡಿ, ಈ ಸೀರೆಗೆ ಏಟ್ ಏಯ್ಟಿ ಅಲ್ಲ?
ಹಾಂ, ಏಯ್ಟ್ ಏಯ್ಟಿ.
ಇಲ್ಲಿ ನೋಡಿ, ಈ ಸೀರೆ ಕಾಣಿಸ್ತಾ ಇದೆ, ಏಟ್ ಏಯ್ಟಿ ಓನ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಹಿಡಿಸ್ಬಿಡ್ತು. ನನ್ನ ಮಗಳು ಇದನ್ನ ತೆಗೆದುಕೊಂಡ್ಲು, ಹಾಗೆ ಉಡಿಸ್ಕೊಟ್ರು ಇವರು. ಇಲ್ಲಿ ಚೆನ್ನಾಗಿ ಸೀರೆ ಉಡಿಸಿದ್ರಿ ನೋಡಿ, ನಮಗಂತೂ ತುಂಬ ಇಷ್ಟ ಆಯಿತು, ತಗೊಳ್ತೇವೆ. ಎಸ್, ಇದೆಲ್ಲ ಲೆಹಂಗಾ ಅಲ್ಲ?
ಹಾಂ, ಲೆಹಂಗಾ.
ಲೆಹಂಗಾ ತುಂಬ ಇದೆಯಲ್ರಿ, ಬೇರೆ ಬೇರೆ ರೀತಿದು.
ಸರಿ. ಹ್ಞೂ, ನೋಡಿ, ಹೌದು, ಫ್ಯಾನ್ಸಿ ಸ್ಯಾರಿ ಒಂದು
ಮೇಡಮ್, ಇದೊಂದು ಓಪನ್ ಮಾಡ್ತೀರಾ? ಒಂದೆರಡು ಡ್ರೆಸ್ ಓಪನ್ ಮಾಡಿ, ಎರಡು ಡ್ರೆಸ್ ಮಾಡಿ ಬೇರೆ ಬೇರೆ ಕಲರಿಂದು.
ಒಂದೇ ಅದು.
ನೋಡಿ ಚೆನ್ನಾಗಿದೆ ಅಂತ.
ಹಾಂ, ಸರಿ ಅಣ್ಣ. ಹ್ಞೂ, ಸರಿ ಸರಿ. ಹ್ಞೂ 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 ಹ್ಞೂ
ಮದುಮಗಳು ಹಾಕ್ಕೊಳಕ್ಕಲ್ಲ?
ಹಾಂ, ಬ್ರೈಡಲ್ ಬರುತ್ತೆ.
ಹಾಂ,
ಸರಿ ಅಣ್ಣ.
ತುಂಬ ಚೆನ್ನಾಗಿದೆ ಮೇಡಮ್.
ಇದು ದುಪ್ಪಟ್ಟ ಬರುತ್ತೆ, ಗ್ರ್ಯಾಂಡ್ ಇದೆ ದುಪ್ಪಟ್ಟ.
ಹಾಂ
ಬ್ಲೌಸ್ ಪೀಸ್ ಇದ್ರ ಒಳಗಡೆ ಬರುತ್ತೆ.
ಹಾಂ, ಯಾವ ಥರ ಬರುತ್ತೆ ಬ್ಲೌಸ್?
ಬ್ಲೌಸ್ ಗ್ರ್ಯಾಂಡ್ ಬರುತ್ತೆ.
ಹಾಂ, ಈ ರೀತಿ ನೆಕ್ಕು ಎಲ್ಲ ಇದು ಬರುತ್ತಲ್ಲ.
ಹಾಂ,
ಹ್ಞೂ, ಬ್ಲೌಸ್ ಪೀಸ್ ಚೆನ್ನಾಗಿದೆ.
ಗ್ರ್ಯಾಂಡ್ ಬರುತ್ತೆ.
ಹ್ಞೂ
ಕಲರ್ಸ್ ಎಲ್ಲ ಬರುತ್ತೆ ಇದರಲ್ಲೇ.
ಹ್ಞೂ ಇದಕ್ಕೆ ಎಷ್ಟು rate?
ಇದು Eleven thousand eighty.
Eleven thousand eighty. Okay, stone work ಇದೆಯಲ್ಲ, ಚೆನ್ನಾಗಿದೆ.
ಹಾಂ, ಸ್ಟೋನ್.
ಪ್ಯೂರ್ ಸ್ಟೋನ್ ವರ್ಕಲ್ಲಿ ನಿಮಗೆ
ಹಾಂ, ಓಕೆ.
ಇದು ಸ್ಟಾರ್ಟಿಂಗ್ ರೇಂಜ್ ಬರುತ್ತೆ ಮೇಡಮ್ ನಿಮಗೆ.
ಹಾಂ,
ತೌಸಂಡ್ ಸೆವೆನ್ ಹಂಡ್ರೆಡಿಂದ ಸ್ಟಾರ್ಟಿಂಗ್ ರೇಂಜ್ ಬರುತ್ತೆ.
ಓಹೋ,
ಕಲರ್ಸ್ ಎಲ್ಲ ಬರುತ್ತೆ ನಿಮಗೆ.
Thousand Seven hundred ಇದೆ.
Seven hundred. ಹಾಂ, Twenty five.
ಲಾಸ್ಟ್ ಜಾಸ್ತಿ ರೇಟು ಅಂದರೆ ಎಷ್ಟು ತನಕ ಇದೆ ಇಲ್ಲಿ? Twenty five thousand.
ಹಾಂ,
Okay. ಹ್ಞೂ, ಇದೆಷ್ಟು ಮೇಡಮ್?
ತೌಸಂಡ್ ಸೆವೆನ್ ಹಂಡ್ರೆಡ್.
ಹಾಂ, ಸ್ವಲ್ಪ ಸಿಂಪಲ್ ಆಗಿದೆ, ಯಾರು ಬೇಕಾದರೂ
ಹಾಂ
ಟ್ರೆಡಿಷ್ನಲ್.
ತೊಗೋಬೋದಲ್ಲ?
ಹಾಂ
ಹಾಂ, ಬೇರೆ ಬೇರೆ ರೇಟಿಂದ ಇರೋದಕ್ಕಾಗಿ ತಗೊಳ್ಳಿಕ್ಕೂ ಚೆನ್ನಾಗಿರುತ್ತೆ.
ಹಾಂ, ಇದೆ ಮೇಡಮ್, ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಬ್ಲೌಸ್ ಇದು ಬ್ಲೌಸ್ ಬರುತ್ತೆ ಮೇಡಮ್.
ಹಾಂ,
ದುಪ್ಪಟ್ಟ ಬರುತ್ತೆ.
ಹ್ಞೂ
ಗ್ರ್ಯಾಂಡ್ ಇದೆ, ಕಲರ್ಸ್ ಎಲ್ಲ ಬರುತ್ತೆ.
ಹಾಂ ಹಾಂ ಹಾಂ
ಟ್ರೆಡಿಷ್ನಲ್ ಲುಕ್ಕಲ್ಲಿ ಬೇಕಿದ್ರೆ ಟ್ರೆಡಿಷ್ನಲ್ ವೇರ್.
ಹ್ಞೂ ಒಳ್ಳೆ ಸಿಲ್ಕ್ ಟೈಪ್ ಕಾಣ್ತಾ ಇದೆ ಇದು.
ಸಿಲ್ಕ್.
ಹೌದಾ? ಹಾಂ, ಚೆನ್ನಾಗಿದೆ. ಬಾರ್ಡ್ರ್ ನೋಡಿ ಎಷ್ಟು ದೊಡ್ಡದಿದೆ ಅಲ್ಲ?
ಗ್ರ್ಯಾಂಡ್ ಇದೆ ಮೇಡಮ್ ಬಾರ್ಡರ್.
ಹಾಂ ಹಾಂ ಅದೇ ಚೆನ್ನಾಗಿದೆ.
ದುಪ್ಪಟ್ಟ ಗ್ರ್ಯಾಂಡ್ ದುಪ್ಪಟ್ಟದಲ್ಲಿ ನಿಮಗೆ.
ಹ್ಞೂ ಬಾರ್ಡ್ರು ಮತ್ತು ಇಲ್ಲಿ ಮೇಲ್ಗಡೆ ದುಪ್ಪಟ್ಟ ಸೇಮ್ ಕಲರ್ ಅಲ್ಲ, ಮ್ಯಾಚ್ ಆಗುತ್ತೆ.
ಹಾಂ,
ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನಿಮಗೆ.
ಓ ವಾ, ಹಾಂ, ಚೆನ್ನಾಗಿದೆ ತುಂಬ ಮಸ್ತ್.
ಸ್ಲೀವ್ಸ್ ಬರುತ್ತೆ ನಿಮಗೆ. ಸ್ಲೀವ್.
ಕಲರ್ಸ್ ಎಲ್ಲ ಬರುತ್ತೆ ಮೇಡಮ್ ಇದರಲ್ಲಿ.
ಹ್ಞೂ ಎಷ್ಟು ಇದಕ್ಕೂ? ಮೂರು ಮೂರು ಸಾವಿರದ ನಾಲ್ಕುನೂರ ಎಂಬತ್ತು ಎಷ್ಟು?
ತ್ರೀ ತೌಸಂಡ್ ಫೋರ್ ಏಯ್ಟಿ. ಹಾಂ
ಹ್ಞೂ ಓಕೆ. ಎಲ್ಲ ಬೇರೆ ಬೇರೆ ಕಲರ್ ಇದೆಯಾ ಇದರಲ್ಲಿ?
ಹಾಂ, ಬೇರೆ ಬೇರೆ ಕಲರ್ಸ್ ಎಲ್ಲ ಬರುತ್ತೆ.
ಹಾಂ, ವಾ, ಮಸ್ತ್ ಅಲ್ರಿ ಮೇಡಮ್, ಚೆನ್ನಾಗಿದೆ.
ಕಲರ್ಸ್ ಕಾಂಬಿನೇಷನ್
ಹಾಂ
ಡಿಸೈನ್ ಎಲ್ಲ ಡಿಫ್ರೆಂಟ್ ಇರುತ್ತೆ ಮೇಡಮ್.
ಹ್ಞೂ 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 ಹ್ಞೂ
ಇಷ್ಟು ಕಲರ್ಸ್ ಬರುತ್ತೆ.
ಬೇಕಾದಷ್ಟು ಕಲರ್ ಇದೆ ಅಲ್ಲ?
ಹಾಂ, ತುಂಬ ಕಲರ್ಸ್ ಬರುತ್ತೆ ಮೇಡಮ್.
ಹ್ಞೂ ಹಾಂ, ಓಕೆ, ತುಂಬ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಎಸ್. ಓ, ಇದು ಪ್ಯಾಟರ್ನ್ ಫುಲ್ ಚೇಂಜ್ ಇದೆ, ಚೆನ್ನಾಗಿದೆ.
ಹಾಂ, ಸಿಂಗಲ್ ಪೀಸ್.
ಹಾಂ ಹ್ಞೂ ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ಲ?
ಹಾಂ ಹಾಂ,
ಹಾಂ, ಓಕೆ.
ಇತ್ತಲ್ಲ.
ಓ ಓ ಇದು ಕೂಡ ಫುಲ್ ಚೇಂಜ್ ಇದೆಯಲ್ಲ, ಲಾಂಗ್ ಬರುತ್ತಾ ಇದು?
ಯಾವ ಹಾಂ, ಲಾಂಗ್ ಬರುತ್ತೆ.
ಇದ್ರ ಕಲರ್ ಚೇಂಜ್ ಇದೆ ಮತ್ತೆ.
ಸೇಮ್ ಪ್ಯಾಟ್ರನ್ ಸ್ವಲ್ಪ
ಹಾಂ, ಚೆನ್ನಾಗಿದೆ. ಕಲರ್ ಅಂದರೆ ವೈಟ್ ಅಷ್ಟೇ ಮತ್ತು ಬೇರೆ ಬೇರೆ ಕಲರ್ ಇದೆಯಾ? black, ಹ್ಞೂ ಬ್ಲೂ ಚೆನ್ನಾಗಿದೆ.
Blue, navy blue
ಲೆಹಂಗಾ ಲೆಹಂಗಾ ಕೊಡೋದು
ಎಲ್ಲ ಲಾಂಗ್ ಡ್ರೆಸ್ಸಸ್.
set, pant, dupatta.
ಇದು ಇಷ್ಟ ಆಗಿಲ್ಲ ಅಂದರೆ ಬೇರೆ ಕಳಿಸ್ತೀರ.
ಹಾಂ, ಫುಲ್ ಸೆಟ್ ಇದೆ ಇದು.
ಅದು ಮೇಲ್ಗಡೆ ತೆಗಿ.
ಎಷ್ಟು ಮೇಡಮ್ ಇದು?
ಅದು ಈ ಕಡೆನೇ ಮಾಡ್ತೀರಾ ಮನೆಗೆ ಬಂದು ಮಾತ್ರ.
ಹ್ಞೂ ಹ್ಞೂ
ಅದು
ಅಲ್ಲಿ ಅಂಬ್ರೆಲ್ಲ ಸೆಟ್ ಇದೆ.
ಇದು ಮಸ್ತ್ ಇದೆ.
ಟ್ರೆಡಿಷ್ನಲ್ ಇನ್ನೊಂದು ತೆಗಿ.
ಹಾಂ
ಈ ಪ್ರಿಂಟೆಡ್ ಬೇಡ, ಇದು ಬೇಡ.
ಕಾಂಟ್ರಾಸ್ಟ್ ದುಪ್ಪಟ್ಟ ಮತ್ತು ಪ್ಯಾಂಟು ಬರುತ್ತೆ.
ಹಾಂ ಮೇಡಮ್, ಎಷ್ಟು ಇದಕ್ಕೆ?
ಟ್ರೆಡಿಷ್ನಲ್ ಅದು ಚೆನ್ನಾಗಿರ್ಬೋದು.
ಇದಕ್ಕೆ ಟೂ ತೌಸಂಡ್ ಹಂಡ್ರೆಡ್.
ಈ ವೈನ್ ಕಲರ್ ತೆಗಿ.
ಟೂ ತೌಸಂಡ್ ಹಂಡ್ರೆಡ್ ರುಪೀಸ್ ಅಲ್ಲ?
ಇದು
ಹಾಂ ಮೇಡಮ್, ಇದು ಎಷ್ಟು ರೇಟು?
ಇದು thousand six hundred.
Thousand six hundred. ಚೆನ್ನಾಗಿದೆ ಅಲ್ಲ?
ಇದು ಫ್ಯಾನ್ಸಿ.
ಇಲ್ಲಿ ಮತ್ತೊಂದು ಇದೆಯಲ್ಲ, ಇದು ಇದಕ್ಕೆಷ್ಟು?
ಇದು ತೌಸಂಡ್ ಸಿಕ್ಸ್ ಫಿಫ್ಟಿ. ಇನ್ನರ್ ಇದೆ.
ಹಾಂ, ಸ್ವಲ್ಪ ಈ ಕಡೆ ತೋರಿಸಿ ಹೇಗೆ. ಹಾಂ, ಫುಲ್ ಲಾಂಗ್ ಬರುತ್ತಲ್ಲ,
ಹಾಂ.
ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಓಕೆ, ಹ್ಞೂ, ಇದು ಟೂ ಹಂಡ್ರೆಡ್ ರುಪೀಸ್ ಸೀರೆ ಮತ್ತು ಫೈವ್ ಹಂಡ್ರೆಡ್ ತನಕ ಇದೆ. ಸ್ವಲ್ಪ ಕಡಿಮೆ ರೇಟಿಂದು ಇದೆ. ಯಾವ ರೇಟಿನ ಸೀರೆ ಬೇಕಾದರೂ ಇಲ್ಲಿ ತೊಗೋಬೋದು.
Six hundred.
ಹಾಂ, ತುಂಬ ಚೆನ್ನಾಗಿದೆ. ಓಹೋ, ಇದೆಷ್ಟು ಮಡಿಗೆ?
ಪ್ಯೂರ್ ಮಡಿ. ತೌಸಂಡ್ ರೇಂಜ್.
ಹಾಂ, ಚೆನ್ನಾಗಿದೆ.
ಫೈವ್ ಹಂಡ್ರೆಡ್ ರೇಂಜಿಂದ ಸ್ಟಾರ್ಟ್ ಆಗುತ್ತೆ.
ಇದೆಷ್ಟು?
ಇದು five thousand range.
ಹ್ಞೂ, silk.
Silk, pure silk.
ಹ್ಞೂ, ಹಾಂ, ಚೆನ್ನಾಗಿದೆ. ಎಲ್ಲ ಟವೆಲ್ಸ್ ಎಲ್ಲ ಇದೆ ಅಲ್ಲ?
Towels, ತುಂಬ ಶಾಲ್ಸು.
ಹ್ಞೂ, ಹಾಂ, ಇದೆಯಾ ರೆಡಿಮೇಡ್ ಬ್ಲೌಸಸ್?
ಹಾಂ, ರೆಡಿಮೇಡ್ ಬ್ಲೌಸಸ್ ಇದೆ.
ಒಂದೆರಡು ತೋರಿಸಿ. ಬೇರೆ ಬೇರೆ ಕಲರ್ ಇದೆಯಾ ಇದರಲ್ಲಿ?
ಕಲರ್ಸ್ ಇದೆ, ನಿಮ್ಗೆ ಕಲರ್ಸ್ ಸಿಗುತ್ತೆ ನಿಮಗೆ.
ಹಾಂ
ಅದರಲ್ಲಿ ವೆಲ್ವೆಟಲ್ಲಿ ಬೇಕಿದ್ರೆ, ಅದು ಸಿಲ್ಕಲ್ಲಿ ವರ್ಕಲ್ಲಿ ವೆಲ್ವೆಟ್ ಬ್ಲೌಸ್ ಬರುತ್ತೆ.
ಹಾಂ, ಎಷ್ಟು ಈ ಬ್ಲೌಸ್ ಎಲ್ಲ?
ಇದು ನಿಮಗೆ ವೆಲ್ವೆಟು ಏಯ್ಟ್ ಹಂಡ್ರೆಡು.
ಹಾಂ,
ಇದು ಸಿಕ್ಸ್ ಹಂಡ್ರೆಡಿಂದ ಬರುತ್ತೆ ನಿಮಗೆ.
ವಾ, ಚೆನ್ನಾಗಿದೆ.
ಸಿಕ್ಸ್ ಹಂಡ್ರೆಡ್, ತೌಸಂಡು ಎಲ್ಲ ರೇಂಜಲ್ಲೂ ಬರುತ್ತೆ ನಿಮಗೆ.
ಹ್ಞೂ, ಚೆನ್ನಾಗಿದೆ. ಎಸ್, ಎಷ್ಟು ಸರ್ ಇದು?
Four ninety rupees only.
ಹಾಂ, ಚೆನ್ನಾಗಿದೆ. ಸ್ವಲ್ಪ ಒಂದು
ಈ ತಿಂಗಳು ತರ್ಟಿ ತರ್ಟಿ ಒನ್.
ವಾ, ಸೆರಗು ಚೆನ್ನಾಗಿದೆ ಅಲ್ಲ?
ಒಂದು ಗಿಫ್ಟಿಂಗ್ ಪರ್ಪಸ್, ಮದುವೆ ಪರ್ಚೇಸ್ ಇದ್ದರೆ ಗಿಫ್ಟಿಂಗ್ ಕೊಡಲಿಕ್ಕೆಲ್ಲ ಫೋರ್ ನೈಂಟೀಸು ಮತ್ತು ಫಿಫ್ಟೀನ್ ಪರ್ಸೆಂಟ್ ಲೆಸ್ ಆಗುತ್ತೆ.
ಹಾಂ ಹಾಂ ಹಾಂ,
ಇದೊಂದು ತಿಂಗಳು ಆಫರ್ ಇದೆ.
ಓಹೋ, ಹ್ಞೂ,
ಫಿಫ್ಟೀನ್ ಪರ್ಸೆಂಟ್ ಸಾರಿ ಮೇಲೆ. ಇದು ಸೆವೆನ್ ಫಿಫ್ಟಿ ರೇಂಜ್.
ಚೆನ್ನಾಗಿದೆ. ವಾಷಬಲ್ ಅಲ್ಲ?
ವಾಷೆಬಲ್.
ಹಾಂ
ಎಲ್ಲದರಲ್ಲೂ ಕಲರ್ ಸಿಗುತ್ತೆ ನಿಮಗೆ. ಕಲರ್ಸು ಡಿಸೈನು ಬೇರೆ ಬೇರೆ ಬರುತ್ತೆ.
ಹ್ಞೂ
ಸ್ವಲ್ಪ ಇವಾಗ ಟ್ರೆಂಡ್ ಅಂದರೆ ಟಿಶ್ಯೂ ಅಲ್ಲಿ ನಿಮಗೆ ಟಿಶ್ಯೂ ಸಿಲ್ಕ್ ಸ್ಟಾರ್ಟಿಂಗ್ ರೇಂಜ್ ನಿಮಗೆ ಇದು.
ಹಾಂ, ಇದೆಷ್ಟು?
Thousand seven seventy.
ವಾ, ಇದಂತೂ ಬಿಡಿ ತುಂಬ ಚೆನ್ನಾಗಿದೆ. ಹ್ಞೂ,
Soft cloth ನಿಮಗೆ.
ಹಾಂ, ಎಷ್ಟಿದು?
Seven seventy.
ಹಾಂ, ಚೆನ್ನಾಗಿದೆ.
ಕೇರಳ ಕಾಟನ್.
ಹ್ಞೂ, ಇದಕ್ಕೆಷ್ಟು ಕೇರಳ ಕಾಟನ್ಗೆ?
Six thirty.
ಹಾಂ, ಚೆನ್ನಾಗಿದೆ. ಓಕೆ.